Surya ಭಗವಂತ ತನ್ನ ಮಗನನ್ನು ನೋಡಲಿಕ್ಕೆ ಬರ್ತಾರೆ. ಅತ್ಯಂತ ಕಪ್ಪು ರೂಪದಲ್ಲಿ ಜನಿಸಿರುವಂತಹ ಮಗುವನ್ನು ನೋಡಿದ್ರೆ ಅವರಿಗೆ ಆಶ್ಚರ್ಯವಾಗ್ಬಿಡುತ್ತೆ. ನಾನು ಇಷ್ಟು ರೂಪವಂತವನಾಗಿರುವಂಥವನು, ಆದರೆ ಮಗು ಏಕೆ ಇಷ್ಟು ಕಪ್ಪಾಗಿ ಹುಟ್ಟಿದೆ ಎನ್ನುವಂತಹ ಕ್ಷುಲ್ಲಕ ಅಸಹ್ಯಕರವಾದಂತಹ ಮನಸ್ಸನ್ನು ಮಾಡಿದಂತಹ Surya ಭಗವಂತ ಅಲ್ಲಿಂದಲೇ Shani ಮಹಾತ್ಮ ನೋಡ್ತಾರೆ. Shani ಮಹಾತ್ಮನ ವಕ್ರದೃಷ್ಟಿ ಸೂರ್ಯನ ಭಗವಂತನ ಮೇಲೆ ಬೀಳುತ್ತೆ. ಆ Sanya Devi ಹುಡಿಕೊಂಡು ಹೋಗ್ತಾರೆ. ಅವರಿಬ್ಬರು ಸಹ ಕುದುರೆ ರೂಪದಲ್ಲಿರ್ತಾರೆ. ಕುದುರೆಯ ರೂಪದಲ್ಲಿ ಮತ್ತೆ ಮಿಲನಗೊಳ್ತಾರೆ. ಆ ಮಿಲನಗೊಂಡಾಗಲೇ ಹುಟ್ಟುವಂಥದ್ದು Ashwini ದೇವತೆಗಳು. ಕುದುರೆ ರೂಪದಲ್ಲಿರುವಂತಹ Surya, ಕುದುರೆ ರೂಪದಲ್ಲಿರುವಂತಹ ಸಂಜ್ಞಾದೇವಿಯ ಆ ದಾಂಪತ್ಯ ಜೀವನದಲ್ಲಿ ಜನಿಸಿದಂಥ Shani ಮಹಾತ್ಮನಿಗೆ ದೇವಾನು ದೇವತೆಗಳ ವರವಾಗುತ್ತೆ. ಎಲ್ಲಿ ಅಧರ್ಮಗಳಾಗುತ್ತೋ ಅಲ್ಲಿರ್ತಾರೆ. ಕುಟುಂಬಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತಾರೆ, ತಾಯಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಎಲ್ಲಿ ಒಂದು ಹೆಣ್ಣಿಗೆ ಅವಮಾನಗಳಾಗುತ್ತೋ, ಎಲ್ಲಿ ಅನ್ಯಾಯಗಳು ನಡೆಯುತ್ತೋ ಅಂಥವರ ಆ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಅವರಿಗೆ ತಕ್ಕನಾದಂಥ ಪಾಠವನ್ನು ಕಲಿಸಿಯೇ ಮತ್ತೆ ಅವರು ಬರ್ತಾರೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ Sadhesathi ಶನಿಯ ಕಾಟ ಅಂತ ಬರುತ್ತೆ. Sadhesathi Shani ಬಂದ ಅಂತ ಅಂದ್ರೆ ಅವನ ಜೀವನದ ಸಂಪೂರ್ಣ ಅಹಂಕಾರವನ್ನ ಹೋಗಲಾಡಿಸಿ ಜೀವನದ ಸನ್ಮಾರ್ಗವನ್ನ ಅದು ಪಾಠದ ರೂಪದಲ್ಲಿ ಅವನಿಗೆ ತಿಳಿಸಿ ಅನಂತರದಲ್ಲಿ ಹೋಗ್ತಾರೆ. ಮತ್ತೆ 40 ವರ್ಷಗಳ ಕಾಲ ಬರೋದಿಲ್ಲ. Sadhesathi ಅನುಭವಿಸಿದಂಥವರಿಗೆ ಅದು ಗೊತ್ತು. ಎಷ್ಟೇ ಉತ್ತಂಗ ಶನಿಯ ಮನೆಗೆ Surya ಪ್ರವೇಶವಾಗ್ತಾನೆ ಮಕರ ರಾಶಿಗೆ. ಮಕರ ರಾಶಿ ಮತ್ತು ಕುಂಭರಾಶಿ ಶನಿಯ ಸ್ವಕ್ಷೇತ್ರ ಮನೆಗಳವು. ಬಂದಾಗ ಎಷ್ಟೇ ಕೋಪಗಳಿದ್ರು. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ Gnana Sampada ವಾಹಿನಿಯ ಮುಖಾಂತರ ನಮನಗಳನ್ನು ಸಲ್ಲಿಸುತ್ತಾ, ನಾನು ಈ ದಿನ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆಯ Shani ಮಹಾತ್ಮನ ಜನನ ವಿಶೇಷವನ್ನು ಹೇಳ್ತೇನೆ. Shani ಮಹಾತ್ಮನ ಜನನ ಅತ್ಯಂತ ಸ್ವಾರಸ್ಯಕರವಾಗಿರುವಂಥದ್ದು. Shani ಮಹಾತ್ಮನ ತಂದೆ Surya, Surya ಭಗವಂತನ ಪತ್ನಿ Sanya Devi. ಇವರಿಬ್ಬರ ಅನನ್ಯ ಜೀವನ ತುಂಬ ಸುಂದರವಾಗಿ ನಡ್ಕೊಂಡು ಹೋಗ್ತಾ ಇರ್ತದೆ. ಈ Suryadev ರ ಮಾವ ಸಂಜ್ಞಾದೇವಿಯ ತಂದೆ ಸಂಜ್ಞಾದೇವಿಗೆ ಒಂದು ಮಾತನ್ನೇ ಹೇಳ್ತಾರೆ. ನೋಡಮ್ಮ, ನೀನು ಎಂದೂ ಸಹ ತವರು ಮನೆಗೆ ಒಬ್ಬಳೇ ಬರಬಾರ್ದು. ನೀನು ಬರಬೇಕು ಅಂದರೆ ನಿನ್ನ ಗಂಡನ ಜೊತೆಯಲ್ಲಿಯೇ ನೀನು ಬರಬೇಕು. ಈ ಮಾತನ್ನ ನೆನಪಿನಲ್ಲಿ ಇಟ್ಕೊ ಅಂತ ಹೇಳ್ತಾರೆ.
Sanya Devi ಮದುವೆಯನ್ನು ಮಾಡಿಕೊಂಡು ಬಹಳ ವರ್ಷಗಳನ್ನು ಕಳೀತಾ ಇರ್ತಾರೆ. ಎಷ್ಟು ವರ್ಷಗಳ ಕಳೆದರೂ ಸಹ Surya ಭಗವಂತನಿಗೆ ವಿಶ್ರಾಂತಿಯೇ ಇಲ್ಲ. ಅವರು ಎಲ್ಲೂ ಸಹ ಅವರು Surya ಭಗವಂತ ಎಲ್ಲೂ ಹೊರಗಡೆ ಅವ್ರ ಕೆಲಸವನ್ನು ಬಿಟ್ಟು ಬರ್ಲಿಕ್ಕಾಗ್ಲೇ ಇಲ್ಲ. ತಂದೆ ನೋಡುವಂಥ ತವಕ ಸಂಜ್ಞಾದೇವಿಗಿರುತ್ತೆ. ತವರು ಮನೆಯನ್ನು ನೋಡಬೇಕು ಅನ್ನುವಂತಹ ಆಸೆ ಜಾಸ್ತಿ ಆಗುತ್ತೆ. ಹೇಗಾದ್ರೂ ಮಾಡಿ ತವರು ಮನೆಗೆ ನಾನು ಹೋಗ್ಲೇಬೇಕಲ್ಲ, ತಂದೆಯವರ ದರ್ಶನ ಮಾಡಬೇಕಲ್ಲ, ಅವ್ರ ಜೊತೆ ಒಂದೆರಡು ದಿನಗಳ ಕಾಲವನ್ನು ಕಳಿಬೇಕಲ್ಲ ಅಂತ ಮನಸ್ಸು ಮಾಡಿದಂತಹ ಸಂಜ್ಞಾದೇವಿ ಏನ್ ಮಾಡ್ತಾರೆ, ತನ್ನು ನಿಂತ್ಕೊಂಡು ತನ್ನ ನೆರಳಿ ಹೇಗಿರುತ್ತೆ ಅದೇ ರೀತಿಯಾಗಿ ಒಂದು ಬಿಂಬವನ್ನು ರಚನೆಯನ್ನು ಮಾಡ್ತಾರೆ. ತನ್ನ ಛಾಯೆ, ತನ್ನ ನೆರಳನ್ನು ನೋಡಿಕೊಂಡು ಅದೇ ರೀತಿಯಾದಂತಹ ಒಂದಕ್ಕೆ ಎಳ್ಳು, ಕಪ್ಪು ಎಳ್ಳಿದ್ದ ಅದಕ್ಕೆ ಅಲಂಕಾರ ಸಿಂಗಾರವನ್ನು ಮಾಡಿ ಅದಕ್ಕೆ ಜೀವಕಳೆಯನ್ನು ಕೊಡ್ತಾರೆ ಸಂಜ್ಞಾದೇವಿ. ಸಂಜ್ಞಾದೇವಿ ಆ ಛಾಯೆಗೆ ಅದಕ್ಕೆ ಹೆಸರು ಇಡ್ತಾರೆ, ಛಾಯಾದೇವಿ ಅಂತಲೂ ಹೆಸರಿಡ್ತಾರೆ. ಇದಕ್ಕೆ ಆಜ್ಞೆಯನ್ನು ಮಾಡ್ತಾರೆ ಸಂಜ್ಞಾದೇವಿ. ಸೂರ್ಯನಿಗೆ ಎಂದೂ ಸಹ ನೀನು ಮುಖವನ್ನು ತೋರಿಸಬಾರ್ದು. ಆ ದಿನನಿತ್ಯದ ಊಟೋಪಚಾರಗಳಾಗಿರಲಿ, ಅವರ ಪೂಜಾ ಕೈಂಕರ್ಯಗಳಾಗಲಿ ಎಲ್ಲದಕ್ಕೂ ನೀನು ಸಹಕಾರವನ್ನು ಕೊಡು. ನನ್ನ ಹೆಂಡತಿ ಇಲ್ಲಿದ್ದಾಳೆ ಅನ್ನುವಂಥದ್ದವರು ಗೊತ್ತಾದರೆ ಸಾಕು, ಆ ರೀತಿಯಲ್ಲಿ ನೀನು ಇರಬೇಕು ಅಂತ ಆಜ್ಞೆಯನ್ನು ಮಾಡಿ ಸಂಜ್ಞಾದೇವಿ ತವರು ಮನೆಗೆ ಹೋಗ್ತಾರೆ. ಯಾವಾಗ ತವರು ಮನೆಗೆ ಸಂಜ್ಞಾದೇವಿ ಹೋದ್ರು ಸಿಂಗಲ್ಲ ಒಬ್ಬರೇ ಹೋಗ್ತಾರೆ. ತಂದೆ ಕೇಳ್ತಾರೆ, ಎಲ್ಲಿ ಗಂಡ ಇಲ್ಲಿ ಬಂದಿಲ್ವಾ ಅಂತ ಕೇಳ್ತಾರೆ. Surya ಭಗವಂತ, ಇಲ್ಲಪ್ಪ, ನಾನು ಅವ್ರು ಬರಲೇ ಇಲ್ಲ, ಆದ್ದರಿಂದ ನಾನು ಈ ರೀತಿಯಾಗಿ ಒಬ್ಬಳೇ ಬರಬೇಕಾಗಿತ್ತು ಅಂತ ಹೇಳಿದಾಗ ಸಂಜ್ಞಾದೇವಿಯ ತಂದೆಗೆ ಬಹಳ ಕೋಪ ಬರುತ್ತೆ. ನನ್ನ ಮಾತು ಅಷ್ಟು ಮಾತನ್ನು ಹೇಳಿ ಬಂದರೂ ಸಹ ನೀನು ನನ್ನ ಮಾತನ್ನ ಮೀರಿ ಹೋಗಿದೆಯಲ್ವಾ, ನೀನು ಒಂದು ಬಿಳಿಯ ಕುದುರೆಯಾಗಿ ನೀನು ಹೋಗುಬಿಟ್ಟು ಅವಳಿಗೆ ಶಾಪವನ್ನು ಕೊಡ್ತಾರೆ. ಒಂದು ಕುದುರೆಯ ಅವತಾರವನ್ನು ತಾಳಿದಂತಹ ಸಂಜ್ಞಾದೇವಿ ಕಾಡಿಗೆ ಹೊರಟೋಗ್ತಾಳೆ. ಸಂಜ್ಞಾದೇವಿ ಯಾವಾಗ ಕುದುರೆಯ ರೂಪವನ್ನು ತಾಳಿ ಕಾಡಿಗೆ ಹೊರಟೋದ್ಲು ಅವಳಿಗೆ ಮೋಕ್ಷವೇ ಇಲ್ಲ. ಅನಂತರದಲ್ಲಿ ಇಲ್ಲಿ ಛಾಯಾದೇವಿ, ಸಂಜ್ಞಾದೇವಿಯ ರೂಪದಲ್ಲಿರುವಂತಹ ಛಾಯಾದೇವಿ ಪ್ರತಿನಿತ್ಯದ ಕೈಂಕರ್ಯಗಳೆಲ್ಲ ಮಾಡ್ತಾ ಇರ್ತಾಳೆ. ಸಂಜ್ಞಾದೇವಿ ಬರಲೇ ಇಲ್ಲ, ವರ್ಷಾನುಗಟ್ಟಲೆ ಕಳೆದ್ರೂ ಬರಲೇ ಇಲ್ಲ. ಸಂಜ್ಞಾದೇವಿ ಅನ್ಕೊಂಡು ಛಾಯಾದೇವಿಯನ್ನೇ ಸಂಜ್ಞಾದೇವಿ ಅಂತ ಅನ್ಕೊಂಡು Surya ಭಗವಂತ ಅವರ ಸಂಸಾರವನ್ನ ಕಾಲ ಕಳೀತಾ ಇರ್ತಾರೆ. ಆ ಸಂಸಾರ ಜೀವನದಲ್ಲಿ ಛಾಯಾದೇವಿ ಗರ್ಭವತಿ ಆಗ್ತಾರೆ, ಪುತ್ರನಿಗೆ ಜನನವನ್ನೂ ಸಹ ಕೊಡ್ತಾರೆ. Surya ಭಗವಂತ ತನ್ನ ಮಗನನ್ನು ನೋಡ್ಲಿಕ್ಕೆ ಬರ್ತಾರೆ.
ಅತ್ಯಂತ ಕಪ್ಪು ರೂಪದಲ್ಲಿ ಜನಿಸಿರುವಂತಹ ಈ ಮಗುವನ್ನು ನೋಡಿದ್ರೆ ಅವರಿಗೆ ಆಶ್ಚರ್ಯವಾಗ್ಬಿಡುತ್ತೆ. ನಾನು ಇಷ್ಟು ರೂಪವಂತವನಾಗಿರುವಂಥವನು, ಆದರೆ ಮಗು ಏಕೆ ಇಷ್ಟು ಕಪ್ಪಾಗಿ ಹುಟ್ಟಿದೆ ಎನ್ನುವಂತಹ ಕ್ಷುಲ್ಲಕ ಅಸಹ್ಯಕರವಾದಂತಹ ಮನಸ್ಸನ್ನು ಮಾಡಿದಂತಹ Surya ಭಗವಂತ ಅಲ್ಲಿಂದಲೇ Shani ಮಹಾತ್ಮ ನೋಡ್ತಾರೆ. Shani ಮಹಾತ್ಮನ ವಕ್ರದೃಷ್ಟಿ ಸೂರ್ಯನ ಭಗವಂತನ ಮೇಲೆ ಬೀಳುತ್ತೆ. ಸೂರ್ಯನಿಗೆ ಕಷ್ಟಗಳು ಪ್ರಾರಂಭವಾಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ. ಆಗ ಸಂಜ್ಞಾದೇವಿಯ ಮಗುವಿನ ಲಾಲನೆ ಪಾಲನೆಯಿಂದ ಮತ್ತೆ ಮಗುವಿನ ದೃಷ್ಟಿ ಬದಲಾವಣೆ ಆಗುತ್ತೆ. Surya ಭಗವಂತನಿಗೆ ಮತ್ತೆ ಆರೋಗ್ಯಕರವಾಗ್ತಾನೆ. ಆದರೆ ಎಂದೂ ಬರಲೇ ಇಲ್ವಲ್ಲ, Sanya Devi ಎಂದೂ ಬರಲೇ ಇಲ್ಲ. ಅನಂತರದಲ್ಲಿ Surya ಭಗವಂತನಿಗೆ ಗೊತ್ತಾಗುತ್ತೆ, ಇವಳು Sanya Devi ಅಲ್ಲ, ಅವಳ ರೂಪದಲ್ಲಿರುವಂಥ ಛಾಯಾದೇವಿ ಎನ್ನುವಂಥ ಸತ್ಯ ಗೊತ್ತಾದಾಗ ಸಂಜ್ಞಾದೇವಿಯ ತವ್ರ ಮನೆಗೆ ಹೋದಾಗ ಮಾಮ ಸಿಗ್ತಾರೆ. ನೀನೇನಕ್ಕೆ ಒಬ್ಬನೇ ಬಂದೆ? ಇಲ್ಲ, ಮಗಳನ್ನ ಹುಡುಕೊಂಡ್ಕೊಂಡು ಬಂದೆ. ನೀನು ಒಬ್ಬನೇ ಬಂದಿದೀಯಲ್ಲ, ನಿನಗೂ ನಾನು ಹೇಳಿದ್ದೆ ಅಲ್ವಾ ದಂಪತಿಗಳ ಸಮೇತವಾಗಿ ಬರಬೇಕು ಅಂತ, ನೀನು ಬಂದಿಲ್ಲ. ಅವಳ ಕುದುರೆ ರೂಪದಲ್ಲಿ ಕಾಡಿನಲ್ಲಿ ಅಲಿತಾ ಇದ್ದಾಳೆ, ನೀನು ಹೋಗು, ಅದೇ ಕುದುರೆ ರೂಪದಲ್ಲಿ ಧರಿಸಿ ನೀನು ಕಾಡಿಗೆ ಹೋಗ್ಬಿಡು ಅಂತ ಹೇಳಿದಾಗ ಅವನು ಸಹ ಆ Sanya Devi ಹುಡಿಕೊಂಡು ಹೋಗ್ತಾರೆ. ಅವರಿಬ್ಬರು ಸಹ ಕುದುರೆ ರೂಪದಲ್ಲಿರ್ತಾರೆ. ಕುದುರೆ ರೂಪದಲ್ಲಿ ಮತ್ತೆ ಮಿಲನಗೊಳ್ತಾರೆ. ಆ ಮಿಲನಗೊಂಡಾಗಲೇ ಹುಟ್ಟುವಂಥದ್ದು Ashwini ದೇವತೆಗಳು. Ashwini ದೇವತೆಗಳು ಕುದುರೆ ರೂಪದಲ್ಲಿರುವಂತಹ Surya, ಕುದುರೆ ರೂಪದಲ್ಲಿರುವಂತಹ ಸಂಜ್ಞಾದೇವಿಯ ಆ ದಾಂಪತ್ಯ ಜೀವನದಲ್ಲಿ ಜನಿಸಿದಂಥವರೇ Ashwini ದೇವತೆಗಳು. ಅನಂತರದಲ್ಲಿ Shani ಮಹಾತ್ಮ ಅತ್ಯಂತ ನಿಷ್ಠೆ, ಅತ್ಯಂತ ಪ್ರಾಮಾಣಿಕತೆ ಇರುವಂತಹ ದೇವರು. Shani ಮಹಾತ್ಮನಿಗೆ ದೇವಾನು ದೇವತೆಗಳ ವರವಾಗತ್ತೆ. Shani ಮಹಾತ್ಮ ಎಲ್ಲಿ ಅಧರ್ಮಗಳಾಗುತ್ತೋ ಅಲ್ಲಿರ್ತಾರೆ, ಎಲ್ಲಿ ಅನ್ಯಾಯಗಳಾಗಿರುತ್ತೋ ಅಲ್ಲಿರ್ತಾರೆ. ಕುಟುಂಬಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತಾರೆ, ತಾಯಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಎಲ್ಲಿ ಒಂದು ಹೆಣ್ಣಿಗೆ ಅವಮಾನಗಳಾಗುತ್ತೋ, ಎಲ್ಲಿ ಅನ್ಯಾಯಗಳು ನಡೆಯುತ್ತೋ ಅಂಥವರ ಆ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಅವರಿಗೆ ತಕ್ಕನಾದಂಥ ಪಾಠವನ್ನು ಕಲಿಸಿಯೇ ಮತ್ತೆ ಅವರು ಬರ್ತಾರೆ.
ನಂತರದಲ್ಲಿ ನೀವು ನೋಡ್ಬೋದು, Shani ಮಹಾತ್ಮನ ಪ್ರಭಾವವನ್ನು ಅರಿತಂತಹ ದೇವಾನು ದೇವತೆಗಳು ಅವರಿಗೆ ವರವನ್ನು ಕೊಡ್ತಾರೆ, ಕಲಿಪುರುಷ ದಂಡನಾಯಕನಾಗು ನೀನು ಅಂತ. ಅದಕ್ಕೆ ನೀವು ಯಾವುದೇ ನಾವು ನವಗ್ರಹಗಳಲ್ಲಿ ಹೋದಾಗ Shani ಮಹಾತ್ಮನಿಗೆ ಜಾಸ್ತಿ ನಾವು ಎದುರ್ತಾ ಇರ್ತೀವಿ. ಯಾಕೆ ಅಂತ ಅಂದರೆ ಆ ಗ್ರಹ ವೆರಿ ಸ್ಟ್ರಿಕ್ಟ್, ಅತ್ಯಂತ ನಿಷ್ಠಾವಂತ ಗ್ರಹ ಅದು. ಆ ಗ್ರಹ ಶುಭ ಸ್ಥಾನಕ್ಕೆ ಬಂದರೆ ಅತ್ಯಂತ ಶುಭವನ್ನು ಕೊಡ್ತಾರೆ. ಕೆಟ್ಟ ಸ್ಥಾನಕ್ಕೆ ಬಂದಾಗ ಎಲ್ಲಿ ಅನ್ಯಾಯಗಳಾಗಿರ್ತೋ, ಧರ್ಮವನ್ನು ಬಿಟ್ಟು ಅಧರ್ಮದಲ್ಲಿ ನಡೀತಿರ್ತಾರೋ ಅವ್ರಿಗೆ ಧರ್ಮದ ಪಾಠವನ್ನು ಹೇಳಿಯೇ ಅವ್ರು ಹೋಗ್ತಾರೆ. ಅದಕ್ಕೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ Sadhesathi ಶನಿಯ ಕಾಟ ಅಂತ ಬರುತ್ತೆ. Sadhesathi Shani ಬಂದ ಅಂತ ಅಂದರೆ ಅವನ ಜೀವನದ ಸಂಪೂರ್ಣ ಅಹಂಕಾರವನ್ನ ಹೋಗಲಾಡಿಸಿ ಜೀವನದ ಸನ್ಮಾರ್ಗವನ್ನ ಅವನು ಪಾಠದ ರೂಪದಲ್ಲಿ ಅವನಿಗೆ ತಿಳಿಸಿ ಅನಂತರದಲ್ಲಿ ಹೋಗ್ತಾರೆ. ಮತ್ತೆ 40 ವರ್ಷಗಳ ಕಾಲ ಬರೋದಿಲ್ಲ. Sadhesathi ಅನುಭವಿಸಿದಂಥವರಿಗೆ ಅದು ಗೊತ್ತು. ಎಷ್ಟೇ ಉತ್ತುಂಗ ಸ್ಥಾನದಲ್ಲಿದ್ದರೂ ಸಹ ಶನಿಯ ಪ್ರಭಾವಕ್ಕೆ ಗುರಿಯಾದ ಮೇಲೆ ಅವನು ಎಲ್ಲವನ್ನೂ ಸಹ ಅವನು ಮರೀಲೇಬೇಕು, ನಷ್ಟವನ್ನು ಅನುಭವಿಸಲೇಬೇಕು. ಅದೇ ರೀತಿಯಾಗಿ Sadhesathi Shani ಕಾಟ ಬಂದಾಗ ಅವನು ದಾನ, ಧರ್ಮ, ಉಪಾಸನೆ, ಕುಟುಂಬದಲ್ಲಿ ಬೆಲೆ ಕೊಡುವಂಥದ್ದು, ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು, ಇದೆಲ್ಲವೂ ಸನ್ಮಾರ್ಗದಲ್ಲಿದ್ದರೆ ಅಂತಹ ಕ್ರೂರದಲ್ಲಿರುವಂಥ Shani Graha ಅವ್ರಿಗೆ ಕೆಟ್ಟದನ್ನು ಮಾಡೋದಿಲ್ಲ, ಅವ್ರ ಕಷ್ಟವನ್ನು ಕೊಡೋದೇ ಇಲ್ಲ. ಅವ್ರಿಗೆ Shani Graha Sadhesathi ಬಂದಿರುವಂಥದ್ದು ನಮಗೆ ಗೋಚಾರವೇ ಆಗೋದಿಲ್ಲ. ಆ ರೀತಿಯಾಗಿ ಬಂದು ಹೊರಟೋಗ್ತಾರೆ. ಅವ್ರೇನಾದರೂ ಬಂದಿದ್ದಾಗ ನಾವು ಕೆಟ್ಟ ಕೆಟ್ಟ ಆಲೋಚನೆಗಳನ್ನು, ಕೆಟ್ಟ ಕೆಟ್ಟ ವಿಚಾರಗಳನ್ನು ಚಿಂತನೆ ಮಾಡಿದ್ರೆ ಅದಕ್ಕೆ ತಕ್ಕನಾದಂಥ ಪಾಠವನ್ನು Shani ಮಹಾತ್ಮ ಕೊಟ್ಟೇ ಕೊಡ್ತಾರೆ. ಇಂಥ Shani ಮಹಾತ್ಮನ ಸಂಕ್ರಾಂತಿ ಹಬ್ಬದ ವಿಶೇಷ ಈ ಸಂಕ್ರಮಣದ ಕಾಲಕ್ಕೆ ಬರುವಂಥದ್ದು. ಇಷ್ಟೆಲ್ಲವೂ ಬಂದ ಮೇಲೆ ಶನಿಯ ಮನೆಗೆ Surya ಪ್ರವೇಶವಾಗ್ತಾನೆ ಮಕರ ರಾಶಿಗೆ. ಮಕರ ರಾಶಿ ಮತ್ತು ಕುಂಭರಾಶಿ ಶನಿಯ ಸ್ವಕ್ಷೇತ್ರ ಮನೆಗಳವು. ಅಲ್ಲಿ ಬಂದಾಗ ಎಷ್ಟೇ ಕೋಪಗಳಿದ್ರು, ಎಷ್ಟೇ ನಮಗೆ ಭಿನ್ನ ಅಭಿಪ್ರಾಯಗಳಿದ್ದರೂ ಸಹ ತಂದೆಯ ಬರುವಿಕೆಯಿಂದ ಅತ್ಯಂತ ಸ್ವಾಗತದಲ್ಲಿ Shani Graha ಬರಮಾಡ್ಕೊಳ್ತಾರೆ. ಅವ್ರಿಗೆ ಉಪಾಸನೆ, ಆರಾಧನೆ ಎಲ್ಲವೂ ಸಹ ಅವರು ಉಣಬಡಿಸ್ತಾರೆ. ಅಂತಹ ಶುಭ ದಿನವೇ ಮಕರ ಸಂಕ್ರಾಂತಿ ಹಬ್ಬದ ಶುಭ ದಿನ. ತಾವೆಲ್ಲರೂ ಸಹ ಅವತ್ತೆಲ್ಲರೂ ಸಹ ಎಳ್ಳು ಬೆಲ್ಲವನ್ನು ಹಚ್ಚಿ ಒಳ್ಳೊಳ್ಳೆ ಮಾತಾಡಿ Shani ಮಹಾತ್ಮನಿಗೆ ಒಂದು ನಮಸ್ಕಾರವನ್ನು ಮಾಡಿ Surya ಭಗವಂತನ ಅನುಗ್ರಹವನ್ನು ಪಡ್ಕೊಳ್ಳಿ.